ತಿಂಗಳು ಅಂದ್ರೆ ಆಗಸ್ಟ್ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಈ ಮೂರು ದಿನಾಂಕ ಇದೆಯಲ್ಲ, ಇದು ಬಹಳ ಸೂಪರ್ ಆದಂತಹ ಡೇಟ್ ಅಂತ ಹೇಳ್ತಾ ಇದ್ದೀರಾ. ಮತ್ತೆ ಯಾವುದೇ ರೀತಿ ಒಳ್ಳೆ ಕೆಲಸ ಮಾಡ್ಬೇಕು ಅಂದ್ರೂ ಬಹಳ ಒಳ್ಳೆ ಡೇಟು ಅಂತ ಯಾಕೆ, ಏನ್ ರೀಸನ್ನು, ಮತ್ತೆ ಏನೇನೆಲ್ಲ ಕೆಲಸ ಮಾಡ್ಬೇಕು, ಯಾವ ರಾಶಿಯವರು ಹೇಗೆ? ಯಾಕಂದ್ರೆ ನಮ್ಗೆ ಸಾಕಷ್ಟು ಕರೆಗಳು ಬರ್ತಾ ಇದೆ, ನಾವು ಗೃಹ ಪ್ರವೇಶ ಮಾಡ್ಬೋದಾ, ಗಾಡಿ ತಗೋಬೋದಾ, ನಮ್ಮ ವೈಫ್ ಡೆಲಿವರಿ ಮಾಡಿಸ್ಬೋದಾ ಅಂತ ಎಲ್ಲ ಒಂದಷ್ಟು ಪ್ರಶ್ನೆಗಳು ನಮ್ಮ ಆಫೀಸಿಗೆ ಬರ್ತಾ ಇರೋದ್ರಿಂದ ಹೇಗೆ ಆ ಡೇಟ್ ಬಹಳ ಒಳ್ಳೇದು ಅಂತ ಹೇಳಿ
ನೋಡಿ. ಇವಾಗ ಇದೇ ಆಗಸ್ಟ್ ತಿಂಗಳಲ್ಲಿ ಪರ್ಟಿಕ್ಯುಲರ್ ಒನ್ ಡೇ ಬರುತ್ತೆ. ಯಾಕಂದ್ರೆ ಗುರು ಶುಕ್ರ ಬಂದಿರೋದೇ, ಸಮಾಗಮ ಆಗಿರೋದೇನೆ ಈ ವರ್ಷ. ಇದು ತುಂಬಾ ಮಿರಾಕಲ್ ಅಂತ ಹೇಳ್ಬೋದು. ಇದು ಸುಮಾರು ವರ್ಷಕ್ಕೊಂದ್ಸತಿ ಈ ತರ ಈ ತರ ಮುಹೂರ್ತಗಳು ಸಿಕ್ಕತ್ತೆ. ಹಾಗಾಗಿ ಗುರು ಶುಕ್ರ ಇರೋದು ಈ ಹತ್ತೊಂಬತ್ತು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಈ ಡೇಟ್ ಅಲ್ಲಿ. ಅದ್ರಲ್ಲೂ ನೋಡಿ, ಮಿಥುನ ರಾಶಿ, ಮೇ ಸಾರಿ ಆ ಮೃಗಶಿರ ನಕ್ಷತ್ರ ಬರುತ್ತೆ ಹದಿನೆಂಟನೇ ತಾರೀಕು, ಅವತ್ತು ಶುರು ಆಗತ್ತೆ. ಅಂದ್ರೆ ಚಂದ್ರ, ಗುರು, ಶುಕ್ರ ಮೂರು ಜನ ಮಿಥುನದಲ್ಲಿ, ಮಿಥುನ ರಾಶಿಯಲ್ಲಿ ಇರ್ತಾರೆ. ಸೊ ಈ ಚಂದ್ರ, ಗುರು, ಶುಕ್ರ ಮಿಥುನ ರಾಶಿಯಲ್ಲಿ ಮೂರ್ ದಿನಗಳ ಕಾಲ ಇರ್ತಾರೆ. ಈ ಮೂರ್ ದಿನನೂ ಫೇವ್ರೇಟ್ ಡೇ ಅಂತ ಹೇಳ್ತೀವಿ. ಯಾಕಂದ್ರೆ ಇವಾಗ ನೋಡಿ, ಚಂದ್ರ ಗುರು ಇದ್ದಾಗ ನಾವ್ ಏನ್ ಹೇಳ್ತೀವಪ್ಪ, ಗಜಕೇಸರಿ ಯೋಗ ಅಂತ ಹೇಳ್ತೀವಿ. ಚಂದ್ರ ಗುರು ಸಮಾಗಮ ಸಮಾಗಮದಲ್ಲಿ ಯಾರಾದ್ರೂ ಹುಟ್ಟಿದ್ರೆ ಅದು ಗಜಕೇಸರಿ ಯೋಗ ಅಂತ ಕನ್ಸಿಡರ್ ಮಾಡ್ತೀವಿ. ಹಾಗೆ ಚಂದ್ರ ಶುಕ್ರ ಚಂದ್ರ ಶುಕ್ರ ಇದ್ರೆ ಸೂಪರ್ ಜಾತಕ ಅಂತ ಹೇಳ್ತೀವಿ. ಹಾಗೆ ಗುರು ಶುಕ್ರ ಇದ್ರು ತುಂಬಾ ಸೂಪರ್, ತುಂಬಾ ಯೋಗ ಅಂತ ಹೇಳ್ತೀವಿ. ಈ ಮೂರು ಗ್ರಹಗಳು ಒಂದು ಕಡೆ ಸೇರಿದಾಗ ಮೂರು ಮೂರು ಗ್ರಹಗಳು ತುಂಬಾ ವಂಟಾಸ್ಟಿಕ್ ಗ್ರಹಗಳಿವು. ಯಾಕಂದ್ರೆ ನಮ್ಮ ಒಂದು ಆ, ಅಭಿವೃದ್ಧಿ ಆಗಿರ್ಬೋದು, ನಮ್ಮ ಏಳಿಗೆ ಆಗಿರ್ಬೋದು, ನಮ್ಗೆ ಏನ್ ಬೇಕು ನಮ್ ಲೈಫ್ ಅಲ್ಲಿ ಅನ್ನೋದನ್ನ ಕೊಡುವಂತ ಈ ಮೂರು ಗ್ರಹಗಳು ಆ ಪರ್ಟಿಕ್ಯುಲರ್ ತ್ರೀ ಡೇಸ್ ಒಟ್ಟಿಗೆ ಸೇರ್ತಿದಾವೆ, ಒಂದೇ ಮನೆಯಲ್ಲಿ ಸೇರ್ತಿದಾವೆ. ಇದು ತುಂಬಾ ರೇರ್. ಅದ್ರಲ್ಲೂ ಈ ಶ್ರಾವಣ ಮಾಸದಲ್ಲಿ ಈ ಎಂಟನೇ ತಿಂಗಳಲ್ಲಿ ಈ ಮೂರು ಗ್ರಹಗಳು ಸೇರ್ತಿದಾವೆ. ಅವತ್ತಿನ ದಿನ ಯಾವ ಮುಹೂರ್ತನೂ ಬೇಡ. ಎಲ್ರುನು ಹಬ್ಬ ನೋಡಿ, ಎಂಟು, ಹದಿನೈದು, ಇಪ್ಪತ್ತೆರಡು ಹೀಗೆ ಸುಮಾರು ದಿನಗಳಲ್ಲಿ ಹಬ್ಬಗಳನ್ನ ಆಚರಿಸ್ಕೊಳ್ತಾ ಇದ್ದಾರೆ. ಆದ್ರೆ ಅವತ್ತಿನ ದಿನಕ್ಕೆ ಯಾವ ಒಂದು ಮುಹೂರ್ತನೂ ಬೇಡ. ನಮ್ಗೆ ಒಂಥರ ಹಬ್ಬ ಇದ್ದಂಗೆ ಅವತ್ತು, ಎಲ್ರಿಗೂನು ಅವತ್ತು ಹಬ್ಬ ಇದ್ದಂಗೆ. ಮಿರಕಲ್ ಏನಪ್ಪಾ ಅಂತಂದ್ರೆ, ಯಾರಾದ್ರೂನು ನೀವು ಗೊತ್ತಿಲ್ದಿರ ನೀವೇನಾದ್ರೂ ಒಂದ್ ಕೆಲ್ಸಗಳನ್ನ ಇಟ್ಕೊಂಡ್ಬಿಟ್ಟಿರ್ತೀರಾ, ಆ ಕೆಲ್ಸಗಳನ್ನ ಮಾಡ್ಕೊಳ್ತಾ ಇರ್ತೀರಾ, ಬಟ್ ಅವತ್ತು ಆ ಕೆಲ್ಸ ಮಾತ್ರ ತುಂಬಾ ಪಾಸಿಟಿವ್ ಆಗುತ್ತೆ. ಇಂಥವ್ರಿಗೆ ಅಂತಿಲ್ಲ, ಈ ಸ್ಪೆಷಲ್ ಡೇ. ಇವಾಗ ನೀವೆಲ್ಲ ಅಕ್ಷಯ ತೃತೀಯ ಹೇಗ್ ಸೆಲೆಬ್ರೇಷನ್ ಮಾಡ್ತೀರಾ ವರ್ಷಕ್ಕೊಂದ್ಸತಿ, ಬಟ್ ಅದು ವರ್ಷಕ್ಕೊಂದ್ಸತಿ ಇಂಥ ದಿನ ಬರುತ್ತೆ ಅಂತ ಪರ್ಟಿಕ್ಯುಲರ್ ಇವಾಗ ಎಲ್ಲ ಕಡೆ ಬಂದ್ಬಿಟ್ಟಿದೆ. ಆದ್ರೆ ಇದು ಹಂಗಲ್ಲ, ಇದು ಯಾವ್ದೋ ಒಂದ್ ದಿನ. ಇದು ಸೈಂಟಿಸ್ಟ್ ಹೇಗ್ ಕಂಡಿ ಕಂಡಿಡಿತಾರೆ ನೋಡಿ, ಇಂಥ ದಿನ ಹಿಂಗಾಗತ್ತೆ, ಇಂಥ ದಿನ ಹಿಂಗಾಗತ್ತೆ ಅಂತ. ಅದೇ ರೀತಿ ಈ ಗ್ರಹಗಳ ಸಂಗಮದಿಂದ ಆ ನಿಮ್ಮಲ್ಲಿ ಇದು ತುಂಬಾ ಒಳ್ಳೆ ಗ್ರಹಗಳು ಸೇರ್ಕೊಳ್ಳೋದ್ರಿಂದ ಯಾರಿಗೂ ಇದು ತೊಂದರೆ ಕೊಡುತ್ತೆ ಅಂತ ನಾನು ಹೇಳ್ತೀನಿ. ಎಲ್ರಿಗೂ ಇದು ಶುಭವಾಗಿರುವಂತ ಡೇಟು ಅಂತ ಹೇಳ್ತೀನಿ. ಹಾಗೆ ಈ ದಿನದಲ್ಲಿ ಪರ್ಟಿಕ್ಯುಲರ್ ಆಗಿ ಯಾರಾದ್ರೂ ಮಕ್ಳು ಹುಟ್ಬಿಟ್ರೆ ಅಂತೂ ತುಂಬಾ ಆ ಅವರ ಯೋಗನೇ ಬದಲಾಗುತ್ತೆ. ಯಾಕಂದ್ರೆ ಆ ಮಗುಗೆ ಹ್ಮ್ ಏನು ಯೋಗ ಇರುತ್ತೆ ಅಂದ್ರೆ ಎಲ್ಲಾ ತರ ನೋಡಿ, ಅವರು ಒಂದು ಫಿಲಂ ಇಂಡಸ್ಟ್ರಿಯಲ್ಲಿ ಇರ್ಬೋದು, ಅಥವಾ ರಾಜಕೀಯದಲ್ಲಿ ಬರ್ಬೋದು, ಅಥವಾ ಹೇಳಿಲ್ವಾ ಒಂದು ಸೈಂಟಿಸ್ಟ್ ಆಗ್ಬೋದು, ಚಂದ್ರಗ್ರಹನೇ ಆಳ್ಬೋದು. ಈ ರೀತಿ ಒಂದು ಆ ಇದು ಗುಣಗಳು ಮತ್ತೆ ಫಲಗಳು, ಮುಖ್ಯವಾಗಿ ಈ ಮೂರು ಗ್ರಹಗಳ ಮಿಶ್ರ ಫಲಗಳು ಆ ದಿನ ಈ ಮೂರ್ ದಿನ ಸಿಕ್ಕತ್ತೆ. ಹಾಗಾಗಿ ಎಲ್ರು ಏನ್ ಮಾಡ್ತೀರಪ್ಪ ಅಂತಂದ್ರೆ ಯಾವ್ಯಾವ ಒಂದು ರಾಶಿಗೆ ಅಂತ ಹೇಳ್ತಾ ಹೋಗ್ತೀನಿ ನೋಡೋಣ. ನೋಡಿ, ಆ ಅವತ್ತಿನ ದಿನ ಗುರು, ಶುಕ್ರ ಮತ್ತೆ ಚಂದ್ರ ಮೂರು ಗ್ರಹಗಳು ಮಿಥುನ ರಾಶಿಯಲ್ಲಿರೋದ್ರಿಂದ ತುಂಬಾ ಎಫೆಕ್ಟಿವ್ ಅಂತಂದ್ರೆ ನೋಡಿ, ಮೇಷರಾಶಿ. ಮೇಷರಾಶಿಗೆ ತುಂಬಾ ಅಂದ್ರೆ ತುಂಬಾ ಯೋಗ, ತುಂಬಾ ಯೋಗ ಸಿಕ್ಕತ್ತೆ. ತುಂಬಾ ಯೋಗದಲ್ಲಿ ಯೋಗ ಅಂತ ಹೇಳ್ಬೋದು. ಮೂರನೇ ಮನೆಯಲ್ಲಿ ಗುರು ಶುಕ್ರ, ಯಪ್ಪ ಎಲ್ಲರಿಗೂ ಯಾರಿಗೆಲ್ಲ ಟೈಮ್ ಚೆನ್ನಾಗಿಲ್ಲ ಟೈಮ್ ಚೆನ್ನಾಗಿಲ್ಲ ಇಂಥವ್ರಿಗೆ ಚೆನ್ನಾಗಿದೆ ಇಂಥವ್ರಿಗೆ ಚೆನ್ನಾಗಿಲ್ಲ ಅಂತ ಹೇಳ್ತಾ ಬಂದ್ವಿ, ಅವ್ರೆಲ್ಲರಿಗೂ ಕೂಡ ಸಿಕ್ಕಾಪಟ್ಟೆ ಟೈಮ್ ಇವಾಗ. ಎಲ್ಲ ರಾಶಿಯವ್ರಿಗೂ ತುಂಬಾ ಪಾಸಿಟಿವ್. ಮನೆ ಕಟ್ಟಕ್ ಮುಹೂರ್ತ ಅವತ್ ಇಟ್ಕೊಳ್ಳಿ, ಪರವಾಗಿಲ್ಲ. ಸೈಟ್ ತಗೋತೀರಾ ತಗೊಳ್ಳಿ, ರಿಜಿಸ್ಟ್ರೇಷನ್ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ, ಮತ್ತೆ ಮದ್ವೆ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ. ಮತ್ತೆ ಡೇಟು ಇಂಪಾರ್ಟೆಂಟ್ ಅಲ್ಲ ಇಲ್ಲಿ, ಗ್ರಹಗಳೇ ಇಂಪಾರ್ಟೆಂಟ್, ಟೈಮೇ ಇಂಪಾರ್ಟೆಂಟ್. ಮತ್ತೆ ನೀವೇನಾದ್ರೂ ಶುಭ ಕೆಲ್ಸ ಕೋರ್ಟ್ಗೆ ಏನಾದ್ರೂ ನಿಮ್ಮ ಒಂದು ಕೆಲ್ಸ ಕಾರ್ಯಕ್ಕೆ ಅಪ್ಲಿಕೇಶನ್ ಹಾಕ್ತೀರಾ ಹಾಕೊಳ್ಳಿ, ಡೈವರ್ಸ್ ಅಪ್ಲಿಕೇಶನ್ ಹಾಕ್ತೀರಾ ಹಾಕೊಳ್ಳಿ, ಅಥವಾ ಮದ್ವೆ ಆಗಕ್ಕೆ ಏನಾದ್ರೂ ಇದ್ ಮಾಡ್ಕೊಳ್ತಿದ್ರಾ, ಮುಹೂರ್ತಗಳನ್ನ ತಗೊಳ್ತಿದ್ರಾ ಮದ್ವೆ ಆಗಿ, ಹೀಗೆ ಒಂದಲ್ಲೆಲ್ಲ ಮಕ್ಳು ಹುಟ್ಟೋದಿಕ್ಕೆ ಮುಹೂರ್ತ ತಗೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಆ ಒಂದು ದಿನದಲ್ಲಿ, ಆ ಮೂರ್ ದಿನದಲ್ಲಿ ಒಳ್ಳೆ ಒಂದು ಟೈಮ್ ತಗೊಂಡ್ಬಿಡಿ ಸಿಕ್ಕಾಪಟ್ಟೆ. ಆ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಈ ಮೂರ್ ದಿನದಲ್ಲಿ ನೀವು ಏನಾದ್ರೂ ಮುಹೂರ್ತ ಇಟ್ಕೊಂಡು ಮಾಡಿದ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಆ ಯೋಗದ ದಿನಗಳಲ್ಲಿ ಮುಖ್ಯವಾಗಿ ಹೇಳ್ತೀನಿ, ನಮ್ಮಲ್ಲಿ ಬಂದು ನಮ್ಮ ಹತ್ರ ನೀವೊಂದು ಏನು ಗುರು ಅಥವಾ ಶುಕ್ರ ಅಥವಾ ಚಂದ್ರ ಈ ಮೂರಲ್ಲಿ ಯಾವ್ದಾದ್ರು ಒಂದು ಬ್ರೇಸ್ಲೆಟ್ ಸ್ಟೋನ್ ಅನ್ನೋದು, ಒಂದು ಚಿಕ್ಕ ಸ್ಟೋನ್ ಆದ್ರೂ ಸರಿ ತಗೊಂಡು ಇಟ್ಕೊಳ್ಳಿ, ನಿಮ್ ಯೋಗನೇ ಬದಲಾಗುತ್ತೆ. ಯಾಕಂದ್ರೆ ಗೋಲ್ಡ್ ತಗೊಳ್ಳೋದು ಇವಾಗೆಲ್ಲ ಅಕ್ಷಯ ತೃತೀಯ ಅಂತ ಒಂದ್ ಪರ್ಟಿಕ್ಯುಲರ್ ಡೇ ಮಾಡ್ಬಿಟ್ಟು ಗೋಲ್ಡ್ ತಗೊಳ್ಳಿ ಸಿಲ್ವರ್ ತಗೊಳ್ಳಿ ಅಂತಾರೆ. ಆದ್ರೆ ಇದು ಹಾಗಲ್ಲ. ಆ ಒಂದು ದಿನಕ್ಕೆ ಆ ಒಂದು ಅಮೃತಗಳಿಗೆ ಆ ಒಂದು ಶುಭ ಒಂದು ಇದು ಎಷ್ಟೋ ವರ್ಷಕ್ಕೆ ಒಂದ್ಸತಿ ಬರುತ್ತೆ. ಆ ದಿನದಲ್ಲಿ ನೀವು ಎಂತ ಕೆಲಸ ಮಾಡಿದ್ರು ನಿಮ್ದು ಪಾಸಿಟಿವ್ ಆಗುತ್ತೆ. ಹಾಗೆ ನಿಮಗ್ ಬೇಕಾಗಿರುವಂತದ್ದು ಒಂದು ಫೈನಾನ್ಸ್ ಸ್ಟೋನ್ ಇರ್ಬೋದು, ಎಲ್ಲಕ್ಕಿಂತ ಮುಖ್ಯವಾಗಿ ಗುರು ಶುಕ್ರರ ಒಂದು ಬ್ರೇಸ್ಲೆಟ್ ತಗೊಂಡ್ ಹಾಕೊಳ್ಳಿ, ಸಿಕ್ಕಾಪಟ್ಟೆ ಪಾಸಿಟಿವ್ ತುಂಬಾ. ಅದು ದಿನ ನಿಮ್ಗೆ ನೋಡ್ಬೇಕಾಗಿದೆ ಇಲ್ಲ, ನಾನೇ ಹೇಳ್ತಿದ್ದೀನಲ್ವಾ, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಮೂರು ದಿನ ಸೂಪರ್ ಅಂತ. ಈ ಮೂರ್ ದಿನ ಎಂತ ಕೆಲ್ಸ ಆದ್ರೂ ಮಾಡ್ಕೊಳ್ಳಿ, ನಮ್ಮ ಸಂಸ್ಥೆಗೆ ಕರೆ ಮಾಡ್ಕೊಂಡ್ ಬನ್ನಿ, ನಿಮ್ಗೆ ಆ ಮೂರ್ ದಿನನೂ ನಿಮ್ಗೆ ಏನ್ ಬೇಕನ್ನೋದನ್ನ ನಾವು ಕೊಡ್ತೀವಿ. ಅದ್ರಲ್ಲೂ ನೀವು ಗುರು ಶುಕ್ರರ ಒಂದು ಬ್ರೇಸ್ಲೆಟ್ ತಗೊಂಡ್ ಕೈಗೆ ಹಾಕೊಳ್ಳಿ, ಸಿಕ್ಕಾಪಟ್ಟೆ ವೈಬ್ರೇಷನ್. ಎಲ್ರಿಗೂ ಹಬ್ಬ, ಆದ್ರೆ ಅವತ್ತು ಇಡೀ ಜಗತ್ತಿಗೆ ಹಬ್ಬ. ಅವತ್ತಿನ ಹಬ್ಬ ಅಂತ ಅಂದ್ರೆ ಆ ಮೂರ್ ದಿನ ನಮ್ಮ ಒಂದು ಆ ಏನು ನಮ್ಮ ಯೋಗಗಳು, ನಮ್ಮ ಫಲಗಳು, ನಾವೆಷ್ಟೇ ನೆಗೆಟಿವ್ ಇದ್ರು ಅವತ್ತು ಕೆಲಸ ಮಾಡ್ಕೊಬಿಟ್ರೆ ಪಾಸಿಟಿವ್. ಯಾಕಂದ್ರೆ ಎಲ್ಲಾ ದಿನಗಳಲ್ಲೂ ಎಲ್ಲಾ ಡೇಟ್ಗಳಲ್ಲೂ ನೆಗೆಟಿವ್, ಆ ಶುಭ ಮುಹೂರ್ತ ಅಶುಭ ಮುಹೂರ್ತ ಅಂತ ಇದ್ದೇ ಇರುತ್ತೆ. ಆದ್ರೆ ಆ ಮೂರು ದಿನ ಯಾರು ಏನೇ ಮಾಡ್ಕೊಳ್ಳಿ ನಿಮ್ಗೆ ಆ ಕೆಲ್ಸ ಎಲ್ಲ ಆಗ್ಬಿಡುತ್ತೆ. ಹಾಗಾಗಿ ನೆನ್ಪಿಟ್ಕೊಳ್ಳಿ, ಏನಾದ್ರೂ ಇಂಪಾರ್ಟೆಂಟ್ ಕೆಲ್ಸಗಳಿದ್ರೆ ಆ ಮೂರು ದಿನ ಎಲ್ರು ಮಾಡ್ಕೊಳ್ತಾ ಹೋಗಿ. ಎಲ್ರಿಗೂ ಯೋಗ, ಅದು ಎಲ್ರಿಗೂ ಯೋಗ, ಇಂಥವ್ರಿಗೆ ಇಂಥವ್ರಿಗೆ ಅಂತ ಏನಿಲ್ಲ. ಇವಾಗ ಹಬ್ಬ ಬಂದಾಗ ಎಲ್ರು ಹೇಗ್ ಪೂಜೆ ಮಾಡ್ತೀವಿ ಅದೇ ರೀತಿ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಈ ಮೂರ್ ದಿನ ಎಷ್ಟೋ ವರ್ಷಕ್ಕೆ ಒಂದ್ ಸತಿ ಬರುವಂತ ಮೂರು ದಿನ ಆಗಿರುತ್ತೆ. ತುಂಬಾ ಮಿರಾಕಲ್ ಆಗಿರುತ್ತೆ. ಯಾರೆಲ್ಲ ಜ್ಯೋತಿಷಾಸ್ತ್ರ ಅಲ್ಪ ಸ್ವಲ್ಪ ಗೊತ್ತಿದೆ ಅವರೆಲ್ಲ ನಿಮ್ಮ ಮನೇಲಿ ಕುಂಡ್ಲಿ ಓಪನ್ ಮಾಡ್ಕೊಂಡು ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗತ್ತೆ ಯಾಕೆ ಈ ಮೂರು ದಿನ ಸ್ಪೆಷಲ್ ಅಂತ. ಸೊ ಈ ಮೂರ್ ದಿನದಲ್ಲಿ ಏನ್ ಬೇಕಾದ್ರೂ ತಗೊಳ್ಳಿ, ನಮ್ ಸಂಸ್ಥೆಗ್ ಬನ್ನಿ, ಕರೆ ಮಾಡ್ಕೊಂಡ್ ಬನ್ನಿ, ನಿಮ್ಗೆ ಗುರು ಶುಕ್ರನ ಬ್ರೇಸ್ಲೆಟ್ ಕೊಡ್ತೀವಿ. ಏನ್ ಯೋಗ, ಏನ್ ಸಿಕ್ಕಾಪಟ್ಟೆ ಯೋಗ, ನೀವು ತಗೊಳ್ದಿದ್ರು ನಿಮ್ ಕೆಲ್ಸಗಳು ನೀವು ಮಾಡ್ಕೊಳ್ಳಿ. ಮತ್ತೆ ಮುಹೂರ್ತ ಯಾರಿಗಾದ್ರೂ ಬೇಕು ಅಂದ್ರೆ ಖಂಡಿತವಾಗ್ಲೂ ಮುಹೂರ್ತ ಕೊಡ್ತೀವಿ. ಮಗು ಹುಟ್ಟಕ್ಕಾಗಿರ್ಬೋದು, ಮನೆ ಕಟ್ಟಕ್ಕಾಗಿರ್ಬೋದು, ಏನ್ ಪ್ರತಿಯೊಂದ್ ಕೆಲ್ಸಕ್ಕೂ ಈ ಮೂರ್ ದಿನ ಆ ಮುಹೂರ್ತ ಕೊಡ್ತೀವಿ. ನೋಡಿ, ಯಾರಿಗೋ ಹೀಗೆ ನನ್ ಕ್ಲೈಂಟ್ಗೆ ಒಬ್ರಿಗೆ ಇದೇ ಮೂರ್ ದಿನದಲ್ಲಿ ಒಂದಿನ ಡೈವರ್ಸ್ ಆಗ್ತಾ ಇಲ್ಲ. ಆ ಡೈವರ್ಸ್ಗೆ ಅಪ್ಲೈ ಮಾಡೋದಕ್ಕೆ ತುಂಬಾ ದಿವ್ಸದಿಂದ ವೇಟ್ ಮಾಡ್ತಾ ಇದ್ರು. ನಾನು ವೇಟ್ ಮಾಡಿಸ್ತಿದ್ದೆ ಪಾಪ. ಏನೋ ಪರ್ಸನಲ್ ಪ್ರಾಬ್ಲಮ್, ಏನ್ ಮಾಡಕ್ಕಾಗತ್ತೆ, ಬದುಕಕ್ಕಾಗಲ್ಲ ಅಂದ್ರೆ ತಗೊಳ್ಳೇಬೇಕು. ಆ ಮೂರು ದಿನದಲ್ಲಿ ಒಂದು ದಿನ ಡೈವರ್ಸ್ಗೆ ಟೈಮ್ ಕೊಟ್ಟಿದ್ದೀನಿ. ಏನಕ್ಕೆ ಡೈವರ್ಸ್ ಆಗಿ ಮತ್ತೆ ಅದ್ ಅದಾಗಿ ಒಳ್ಳೇದಾಗಿ ಬೇಗ ಆಗಿ ಇನ್ನೊಂದ್ ಮದ್ವೆ ಆಗಿ ತುಂಬಾ ಚೆನ್ನಾಗಿರ್ಲಿ ಅಂತ. ಹಾಗಾಗಿ ಈ ಮೂರ್ ದಿನನ ದಯವಿಟ್ಟು ಎಲ್ರುನು ಈ ದಿನನ ನೀವು ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಏನ್ ಬೇಕು ಅದನ್ನ ಕೇಳ್ಕೊಳ್ಳಿ, ಯೂನಿವರ್ಸ್ ನ ಕೇಳ್ಕೊಳ್ಳಿ, ಗ್ರಹಗಳನ್ನ ಕೇಳ್ಕೊಳ್ಳಿ. ನಿಮ್ ಗ್ರಹಗಳನ್ನ ಒಂದ್ಸತಿ ಪ್ರೆಡಿಕ್ಷನ್ ತಗೊಂಡ್ ಕೇಳ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಯಾಲ್ ಎಲ್ರು ಕೂಡ ಅವತ್ತು ಗುರು ಶುಕ್ರ ಮತ್ತೆ ಚಂದ್ರನನ್ನ ಆರಾಧಿಸಿ, ಚಂದ್ರನನ್ನ ನೋಡಿ, ಗುರುವನ್ನ ನೆನ್ಸ್ಕೊಳ್ಳಿ, ಶುಕ್ರನ ನೆನ್ಸ್ಕೊಳ್ಳಿ. ಅದ್ರಲ್ಲೂ ನಮ್ಮಲ್ಲಿ ಸ್ಟೋನೇ ಸಿಕ್ಕೋದ್ರಿಂದ ಅದನ್ನ ನಿಮ್ ಮನೇಲಿ ಇಟ್ಕೊಂಡು ಪೂಜೆ ಮಾಡಿ, ಅಥವಾ ನಿಮ್ ಕೈಗೆ ಅವತ್ತಿನ ದಿನ ಬಂದ್ ತಗೊಳ್ಳಿ. ಅವತ್ತು ಆ ಮೂರ್ ದಿನ ಸ್ಪೆಷಲ್ ಡೇ. ಆ ಮೂರ್ ದಿನ ಯಾರ್ಯಾರೆಲ್ಲ ಬಂದ್ ನಮ್ಮ ಹತ್ರ ಸ್ಟೋನ್ ತಗೋತೀರೋ ಅವರೆಲ್ಲ ಪುಣ್ಯವಂತರು ಅಂತ ಹೇಳ್ತೀನಿ. ನಾನ್ ನಿಮ್ಗೆಲ್ಲ ಯಾರಿಗ್ ಸ್ಟೋನ್ ಕೊಡ್ತೀನೋ ನಿಮ್ ಕಡೆಯಿಂದ ನನ್ಗೂ ಬ್ಲೆಸ್ಸಿಂಗ್ ಸಿಕ್ಲಿ, ನಿಮ್ಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತ ನನ್ನ ವಿಡಿಯೋವನ್ನ ಮುಗಿಸ್ತಾ, ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ ವೀಕ್ಷಕರೇ.